ಮನವಿ ಕೊಟ್ಟಿದ್ರೆ ಏನು ಅಂತ
ಸರ್, ಇವತ್ತು ಕರ್ನಾಟಕ ರಾಜ್ಯ ರೈತ ಪರ ಸಂಘಟನೆ ವತಿಯಿಂದ ಮೈಸೂರಿನ ಅರಣ್ಯ ಭವನ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಕಾರಣ ಏನಂತಂದ್ರೆ, ಎಚ್ ಡಿ ಕೋಟೆ ಭಾಗದಲ್ಲಿ ಹಾಗೂ ನಮ್ಮ ಚಾಮರಾಜನಗರ ಜಿಲ್ಲೆ ಗಡಿ ಭಾಗದಲ್ಲಿ ಕಾಡು ಪ್ರಾಣಿಗಳಿಂದ ಏನ್ ನಿರಂತರವಾಗಿ ರೈತರ ಮೇಲೆ ದಾಳಿಯಾಗಿ ಹಲವಾರು ರೈತರು ಮೃತವನ್ನು ಪಟ್ಟಿದ್ದಾರೆ. ಕೂಡಲೇ ಇದಕ್ಕೆ ಕಾರಣ ಏನಂತಂದ್ರೆ, ಕಾಡೊಳಗೆ ಅಕ್ರಮ ರೆಸಾರ್ಟ್ಗಳೇನು ಆಗಿದೆ, ಅದನ್ನ ತೆರವು ಮಾಡಬೇಕು ಅಂತೇಳಿ ಇವತ್ತು ನಾವು ಒಂದು ಬೃಹತ್ ಪ್ರತಿಭಟನೆ ಮಾಡಿದ್ದೇವೆ. ಜೊತೆಗೆ ಏನಂತಂದ್ರೆ, ಅಲ್ಲಿರ್ತಕ್ಕಂಥ ಎಲ್ಲ ಅಕ್ರಮ ರೆಸಾರ್ಟ್ಗಳನ್ನ ತೆರವು ಮಾಡಬೇಕು, ಮತ್ತೆ ಯಾವುದೇ ಅಕ್ರಮ ರೆಸಾರ್ಟ್ಗೆ ಅನುಮತಿ ಕೊಡಬಾರದು. ಜೊತೆಗೆ ವನ್ಯಜೀವಿಗಳನ್ನು ಕೂಡ ನಾವು ರಕ್ಷಣೆ ಮಾಡಬೇಕು. ಅದ್ರ ಜೊತೆಗೆ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಕಾಡು ಒತ್ತುವರಿ ಮಾಡ್ಕೊಂಡು ಎಲ್ಲವನ್ನ ತೆರವು ಮಾಡ್ಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಪರ ಸಂಘಟನೆಯು ಇವತ್ತು ಮೈಸೂರಿನ ಅರಣ್ಯ ಭವನ ಮುಂದೆ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸರ್.
ಈ ತರ ನಿರಂತರವಾಗಿ
ಸರ್ ಸರ್ ಇಲ್ಲ, ಅವರು ನಾವು ಕೊಟ್ಟಿರ್ತಕ್ಕಂಥ ಎಲ್ಲ ಮನವಿಗಳನ್ನ ಅವರು ನಾವು ಮುಂದಿನ ದಿನಗಳಲ್ಲಿ ಕ್ರಮ ತಗೋತೀವಿ ಅಂತೇಳಿ ನಮಗೆ ಭರವಸೆ ನೀಡಿದ್ದಾರೆ ಸರ್.
ಮಾ ಅಣ್ಣ ಇರಣ ಮಾತಾಡಕದ ಅರ್ಧ ಮಾತಾಡ್ಬಿಟ್ಟು ನಿಲ್ಸಕತ್ತ ಹೇಳಿ ಸರ್, ಮಾತಾಡ್ ಮಾತಾಡಿ.
ಹೇಳಿ ಸರ್, ಹೇಳಿ ಸರ್. ಹಾಗಾಗಿ ಇವತ್ತು ನಮ್ಮ ಎಚ್ ಡಿ ಕೋಟೆ ಭಾಗದಲ್ಲಿ ಆಗಿರ್ತಕ್ಕಂಥ ಹುಲಿ ದಾಳಿಯಿಂದ ಕೂಡಲೇ ಅರಣ್ಯ ಸಚಿವರು, ರಾಜ್ಯ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತಕೊಂಡು ನಮ್ಮ ರೈತರಿಗೆ ರಕ್ಷಣೆ ನೀಡಬೇಕು. ಮತ್ತೆ ಅಲ್ಲಿರ್ತಕ್ಕಂಥ ಎಲ್ಲ ಕೂಲಿ ಕಾರ್ಮಿಕರುಗಳಿಗೆ, ಏನು ಕಾಡಂಚಿಲಿ ಇರ್ತಕ್ಕಂಥ ಎಲ್ಲ ಜನರಿಗೆ ಕೂಡಲೇ ರಕ್ಷಣೆ ನೀಡಿ ನಮ್ಮ ರೈತರು ಭಯಮುಕ್ತರಾಗಿ ಅಲ್ಲಿ ಜೀವನ ಮಾಡಬೇಕು. ಅತ್ತ ಅವಕಾಶವನ್ನ ರಾಜ್ಯ ಸರ್ಕಾರ ಮಾಡ್ಕೊಡ್ಬೇಕು ಅಂತೇಳಿ ರೈತ ಪರ ವತಿಯಿಂದ ನಾವೆಲ್ಲ ಇವತ್ತು ಆಗ್ರಹಿಸ್ತಿದ್ವಿ ಸರ್.
ತಮ್ಮ ಹೆಸರು ಹೇಳಿ ಸರ್.
ಸರ್, ಚಾಮರಾಜು, ರಾಜ್ಯ ರೈತ ಕಾರ್ಯದರ್ಶಿ, ರೈತ ಪರ್ವ.